ಅಲ್ಲ ಸರ್, ನೀವು ಅವಾಗ್ಲಿಂದ ಅಲ್ಲಿಂದ ಇಲ್ಲಿವರೆಗೂ ನಡ್ಕಂತ ಕರ್ಕೊಂಡ್ ಬಂದ್ರಿ, ಸರ್ಪ್ರೈಸ್ ಸರ್ಪ್ರೈಸ್ ಅಂತ ಹೇಳ್ಕೊಂತ ಹೊಂಟ್ರಿ, ಅದು ಏನಂತ ಗೊತ್ತಾಗೋದಿಲ್ಲ ಸರ್.
ರಾಘು, ಸರ್ಪ್ರೈಸ್ ಯಾರು ಹೇಳ್ಬಿಟ್ಟು ಕರ್ಕೊಂಡ್ ಬರ್ತಾರನ್ರಿ?
ಹಾ ರೀ. ಅಲ್ಲ, ಅದು ಏನ್ ಹೊಸತನ ಅಂತ ಗೊತ್ತಾಗ್ಬೇಕ ನಮ್ಗೆ.
ಗೊತ್ತಾತ್ ಬರ್ರಿ ಮತ್ತೆ.
ನಡ್ರಿ,
ಇದು ನಮ್ಮೂರ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆ ಕೆಂಬಾವಿ, ನಮ್ಮ ಹುಟ್ಟೂರಲ್ರಿ ಇದು.
ಸ್ಕೂಲಿಗೆ ಕರ್ಕೊಂಡ್ ಬಂದ್ರಿ ಅಲ್ರಿ? ಹಾ ಸರ್, ಹಾ ಸರ್, ಹೌದು.
ನಿಮಗ ಅಲ್ಲಿಂದ ಸರ್ಪ್ರೈಸ್ ಅಂತ ಹೇಳಿ ಕರ್ಕೊಂಡ್ ಬಂದ್ನಲ್ರಿ, ಈಗ ಸರ್ಪ್ರೈಸ್ ನಿಮ್ ಮುಂದೆ ಓಪನ್ ಆಗಿ ಹೇಳ್ಬಿಡ್ತೀನಿ.
ಅದೇ ಏನ್ ವಿಶೇಷ ಅಂತ ಗೊತ್ತಾಗ್ಲಿಲ್ಲ, ನಾವು ಅಲ್ಲಿಂದ ಇಲ್ಲಿವರೆಗೂ ಬಂದ್ವಿ ನಿಮ್ ಜೊತೆಗೆ.
ಈಗ ಒಂದು ನಮ್ಮ ನಿಮ್ಮ ಬಗ್ಗೆ ಒಂದು ಚರ್ಚೆ ಮಾಡ್ಕೊಳ್ಳೋಣ್ರಿ.
ಹಾ ಸರ್,
ಕಮ್ಸೆ ಕಮ್ ನಾವು ಚೀಸೋ ಕನ್ಯಾಕುಮಾರಿ ಸಿನಿಮಾ ಎಷ್ಟು ವರ್ಷ ಆಯ್ತ್ರಿ ಮಾಡ್ಲಾಕತ್ತಿ?
ಒಂದು 3ರಿಂದ 4 ವರ್ಷ ರನ್ನಿಂಗ್ ಅದ್ರಿ.
4 ವರ್ಷ ಆಯ್ತು ಬಿಡ್ರಿ.
ಹೌದು, ಆಯ್ತು.
ಆರಾಮಾಗಿ ಆಗ್ಲಿ, ಏನ್ ತೊಂದ್ರೆ ಇಲ್ಲ.
ಹಾ
ಯಾಕಂದ್ರ ನಮಗ್ ಭಯನೂ ಇಲ್ಲ.
ಹೌದು,
ಸಿನಿಮಾ ಅದ್ಭುತವಾಗಿ ಬಂದಿರೋದ್ರಿಂದ ನಮಗ್ ಯಾವ ಸಮಸ್ಯೆನೂ ಇಲ್ಲ.
ಇಲ್ಲ ಸರ್,
ಇನ್ನ ಒಂದ್ ವರ್ಷ ನಿಂತು ಬಂದ್ರು ನಮಗ್ ತೊಂದ್ರೆ ಇಲ್ಲ, ಯಾಕಂದ್ರ ಅದ್ಭುತವಾಗಿ ಕೆಲಸ ಮಾಡಿಸ್ಲಾಕತ್ತೀವಿ.
ತೊಂದರೆ ಇಲ್ಲ.
ಅದಿರ್ಲ್ರಿ, ನಮ್ಮ ಸಿನಿಮಾ ಬರೋ ಟೈಮ್ ಒಂದ್ ಗ್ಯಾಪ್ ಅಲ್ಲಿ ನಾವ್ ಏನೋ ಒಂದ್ ಮಾಡ್ಕೋಬೇಕಂತೇಳಿ ನಾವೊಂದು ಕ್ರಿಯೇಟಿವಿಟಿ ಮಾಡ್ಕೊಂಡಿವಿ.
ಹ್ಮ್
ಏನ್ರಿ,
ಹೌದು ಹೌದು, ಲಾಸ್ಟ್ ಟೈಮ್ ಎಲ್ಲ ಯೂಟ್ಯೂಬ್ ಚಾನಲ್ ಎಲ್ಲ ಓಪನ್ ಮಾಡಿದ್ವಿ.
ಓಪನ್ ಮಾಡಿದ್ವಿ. ಏನ್ ಬಹಳ ದಿನ ಆಗಿಲ್ಲ, 3 ತಿಂಗಳಾಯ್ತ್ರಿ.
ಹೌದು, ಎಲ್ಲಾ ಕಡೆ.
ಬದ್ಮಾಸ್ ಬಾಡೆಗಳು ಅಂತೇಳಿ ಯೂಟ್ಯೂಬ್ ಚಾನಲ್ ನ ಮಾಡ್ಕೊಂಡ್ವಿ.
ಹಾ ಹೌದು, ನೋಡಿದ್ವಿ ನಾವು, ತುಂಬಾ ಅದ್ಭುತವಾಗಿ ಬಂತು. ಯಾಕಂದ್ರೆ ಬೆಂಗಳೂರಾಗ ಇರಕ್ ಆಗ್ಲಿಲ್ಲ ಅವಾಗ, ನಿಮ್ ಜೊತೆಗೂ ಇರ್ಲಿಲ್ಲ.
ಅದಕ್ಕ ಈ ಪಾರ್ಟ್ ಟೈಮ್ ಅಲ್ಲಿ ಏನಾರ ಮಾಡ್ಬೇಕಂತೇಳಿ ವಿಶೇಷವಾಗಿ ಮಾಡೋಕ್ ಶುರು ಮಾಡಿದ್ವಿ 3 ತಿಂಗಳಿಂದ.
ಹಾ ರೀ. ಹಾ
ರಾಘು, ಜನಗಳು ಹೆಂಗ್ ನಮಗ ಸಪೋರ್ಟ್ ಮಾಡಿದ್ರಂದ್ರ, 3 ತಿಂಗಳದಾಗ 6 ವಿಡಿಯೋಕ ಮಾನಿಟೈಸೇಷನ್ ಆಗೋ ರೇಂಜಿಗೆ ನಮ್ಮನ್ನ ಕರ್ಕೊಂಡ್ ಬಂದ್ಬಿಟ್ರು. ಸಬ್ಸ್ಕ್ರೈಬ್ ಮಾಡಿ, ವ್ಯೂಸ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ.
ಅಲ್ಲ ಸರ್, ನಮ್ಮ ಉತ್ತರ ಕರ್ನಾಟಕ ಜನ ಎಲ್ಲಿರೋ ಉಡುಪಿ ಮಂಗಳೂರದವ್ರನ್ನ ಬೆಳೆಸ್ತಾರ, ಮತ್ ನಮ್ ಭಾಗದ ನಾವು ಉತ್ತರ ಕನ್ನಡದಾಗ ಹುಟ್ಟಿ ಆಮೇಲೆ ಇಲ್ಲಿನ ಸೊಗಡು ಇಲ್ಲಿನ ಭಾಷೆ ನಾವು ಬಳಸ್ಕೊಳ್ಳಿಲ್ಲ ಅಂದ್ರ ಅದ್ರಲ್ಲಿ ಏನ್ ಇಲ್ಲ, ಜನ ಯಾವತ್ತೂ ನಮ್ ಕೈ ಬಿಡಲ್ಲ ಸರ್.
ಅಲ್ಲ, ಸತ್ಯ ಅದು ಸತ್ಯ, ಬಿಡಲ್ಲ, ಅದಕ್ಕಾಗಿ ಬಿಟ್ಟಿಲ್ಲಲ್ಲ.
ಹಾ
ನಮ್ಮ ಚಾನಲ್ ಮಾನಿಟೈಸೇಷನ್ ಆಯ್ತು ಮೊನ್ನೆ, ನಮಗ್ ಬಹಳ ಖುಷಿ ಆಯ್ತು.
ಹೌದು. ಹಾ
ಇದನ್ನ ಏನಾದ್ರು ಡಿಫ್ರೆಂಟ್ ಆಗಿ ನಾವು ನಮ್ಮ ಸಬ್ಸ್ಕ್ರೈಬರ್ಗಳಿಗೆ, ನಮ್ಮನ್ನ ಲೈಕ್ ಮಾಡೋರಿಗೆ, ನಮ್ಮ ವ್ಯೂವರ್ಸ್ಗಳಿಗೆ ಏನಾದ್ರೂ ಒಂದು ಸ್ಪೆಷಲ್ ಒಂದು ಉಡುಗೊರೆಯಾಗಿ, ಅಂದ್ರೆ ನಮ್ಮ ಕೃತಜ್ಞತೆ ಸಲ್ಲಿಸ್ಬೇಕಲ್ಲ ಅಂತೇಳಿ ಒಂದು ನಾನು ಮನಸ್ಸಲ್ಲಿ ಇಟ್ಕೊಂಡು ಒಂದು ಡಿಫ್ರೆಂಟ್ ಆಗಿ ಮಾಡ್ಕೊಂಡು ನಿಮ್ಮನ್ನ ಸರ್ಪ್ರೈಸ್ ಅಂತ ಹೇಳಿ ಕರ್ಕೊಂಡ್ ಬಂದೇನ್ರಿ.
ಹೌದು. ಹಾ ಹಾ
ಬರ್ರಿ, ಈಗ ನೋಡೋಣ ಏನೇನ್ ಮಾಡ್ತೀವಿ ಅನ್ನೋದು ಜನಗಳನ್ನ ನೋಡ್ಬೇಕು, ನೀವು ನೋಡ್ಬೇಕು.
ಇರ್ಲಿ, ವಿಶೇಷ ಅಲ್ಲಿಂದ ಇಲ್ಲಿವರೆಗೆ ಬಂದೀವಿ, ನೋಡೋಣ ಏನಾದ್ರು.
ಬರ್ರಿ ಬರ್ರಿ ನೋಡೋಣ ಬರ್ರಿ. ರಾಘು, ಹೆಡ್ ಮಾಸ್ಟರ್ ರೂಮ್ ರೀ, ಬರ್ರಿ.
ಇದು ಹೌದು
ಬರ್ರಿ ಸರ್.
ಸರ್. ನಮಸ್ಕಾರ
ನಮಸ್ಕಾರ. ನಮಸ್ಕಾರ, ಆರಾಮದರಿ ಸರ್?
ಆರಾಮದಿ ಸರ್, ಚೆನ್ನಾಗಿದೆ.
ಸರ್, ನನ್ನ ಹೆಸರು lemon parashuram ಅಂತ್ರಿ. ನಾನು ಬೆಂಗಳೂರಾಗ ಇರ್ತೇನೆ ರೀ.
ಓಕೆ.
ನಟ ನಿರ್ದೇಶಕ ನಾನು ಕೂಡ.
ಸರ್.
ಇವರು ನಮ್ಮ ಚೀಸೋ ಕನ್ಯಾಕುಮಾರಿ ಸಿನಿಮಾ ನಾಯಕ ನಟರು, ನಿರ್ಮಾಪಕರು ರಾಘವೇಂದ್ರ ಮಾಸಗುಂಡಾಳ್ ಅಂತೇಳಿ. ನಾವು ನಿಮ್ಮ ಸ್ಕೂಲಲ್ಲಿ ಒಂದು ಸಾಮಾಜಿಕ ಕಳಕಳಿ ಕಾರ್ಯಕ್ರಮ ಮಾಡ್ಕೋಬೇಕು ಅಂತೇಳಿ ಬಂದೀವ್ರಿ. ಒಂದೇನೋ ವಿಶೇಷವಾಗಿ ಒಂದು ಜನರಿಗೆ ಮನಸ್ಸಿಗೆ ತಲುಪಂಗ ಒಂದೇನೋ ಸಣ್ಣ ಕಾರ್ಯಕ್ರಮ ಇಟ್ಕೊಂತೀವ್ರಿ. ತಮ್ಮ ಪರ್ಮಿಷನ್ ಬೇಕು.
ಅಲ್ಲ, ಸಾಮಾಜಿಕ ಕಳಕಳಿ ಕಾರ್ಯಕ್ರಮ ಅಂತಂದ್ರೆ ಅವಶ್ಯವಾಗಿ ನಮ್ಮ ಒಪ್ಪಿಗೆ ಇದೆ, ಮಾಡ್ರಿ.
Thank you sir, thank you.
Thank you sir.
ನಿಮ್ಮ ದಯವಿಟ್ಟು ನಿಮ್ಮ ಗುರು ವೃಂದ ಆಮೇಲೆ ಮಕ್ಕಳು ಎಲ್ಲರೂ ಬಂದ್ರ ಆ ಕಾರ್ಯಕ್ರಮ ಶುರು ಆಗ್ತಾವ. ರಾಘು,
ಹಾಂ ರೀ ಸರ್.
ಪ್ರತಿಯೊಬ್ಬ ಮನುಷ್ಯ ಏನಾದ್ರೂ ಒಂದು ವ್ಯತ್ಯಾಸದಲ್ಲಿ ಅಂದ್ರೆ ನಮ್ಮ ಪ್ರತಿಭೆಯಿಂದ ಅಥವಾ ನಮ್ಮ ಏನಾದ್ರೂ ಒಂದು ಸಾಧನೆಯಿಂದ ನಾವು ಏನಾದ್ರೂ ಸಾಮಾಜಿಕವಾಗಿ ನಾವು ಗುರುತಿಸ್ಕೊಂಡಾಗ ಸಮಾಜಕ್ಕೆ ಏನ್ ಕೊಡುಗೆ ಕೊಡ್ಬೇಕು ಹೇಳ್ರಿ?
ಸಮಾಜಕ್ಕೂ ಏನೋ ಒಂದು ವಿಶೇಷವಾದಂತ ಕೊಡುಗೆ ಇರ್ಬೇಕು.
ಹೌದಿಲ್ಲ?
ಹಾ
ಯಾಕಂದ್ರೆ ನಾವು ದುಡ್ಡಾದ ಮತ್ತೆ ನಮ್ಮ ಹೆಸರಾದ ಅಂತೇಳಿ ಏನೇನೋ ಮಾಡಕ್ ಹೋಗಿ ಎಲ್ಲೋ ಪಾರ್ಟಿ ಮಾಡೋದು, ಯಾವ್ದೋ ಪಬ್ನಾಗೋ ಬಾರ್ನಾಗೋ ಏನೋ ಸೆಲೆಬ್ರೇಟ್ ಮಾಡ್ತಾರಲ್ಲ, ಅದಲ್ಲ ನಿಜವಾದ ಒಂದು ಸೆಲೆಬ್ರೇಟ್ ಅಂದ್ರೆ ಅದಲ್ಲ.
ಹಾ
ನನಗ್ ಗೊತ್ತಿರೋ ಸೆಲೆಬ್ರೇಟ್ ಏನಂದ್ರ, ಸಮಾಜದಲ್ಲಿ ಏನಾದ್ರೂ ಒಂದು ಹೆಸರು ಮಾಡಿದ್ರ, ನಾವೇನಾದ್ರೂ ಅಚೀವ್ ಮಾಡಿದಾಗ ಸಾಮಾಜಿಕವಾಗಿ ಕಳಕಳಿ ಇರ್ತಕ್ಕಂಥ ಒಂದು ಒಂದು ಉತ್ತಮವಾದ ಕಾರ್ಯಗಳು ಇರ್ಬೇಕು ನಮ್ಮಿಂದ. ಅದಕ್ಕಾಗಿ ಅಲ್ಲಿಂದ ಸರ್ಪ್ರೈಸ್ ಅಂತ ಕರ್ಕೊಂಡ್ ಬಂದ್ನಲ್ಲ, ಎಲ್ಲಾ ಗುರುಗಳು ಶಿಕ್ಷಕರು ಎಲ್ಲಾರು ಅದಾರ ಇಲ್ಲಿ, ಮತ್ತೆ ಜೊತೆಗೆ ಮಕ್ಕಳು ಅದಾರ.
ಹ್ಮ್
ಇದು ನಮ್ಮ ದೇಶದ ಸಂಪತ್ತು, ಮೂಲ ಸಂಪತ್ತು ಅಂತೀವಿ ಇದಕ್ಕೆ.
ಹೌದು
ಯಾಕಂದ್ರ ಗುರುಗಳಿಂದ ನಾವು ಏನ್ ಕಲಿಬೇಕು ಅದೆಲ್ಲ ಚಿಕ್ಕವರಿಂದ ಕಲ್ಕೊಂಡ್ ಬಂದ್ಬಿಡ್ತೀವಿ. ಮಕ್ಕಳಿದ್ದಾಗ ನಾವ್ ಏನು ಆಟ ಪಾಠಗಳು ಅದೇನ್ ಕಲಿಬೇಕು ಇವರೆಲ್ಲ ಅದರಲ್ಲ ಆ ವಯಸ್ಸಿನಾಗಿದ್ದಾಗ ನಾವು ಕಲ್ತೀವಿ. ಅದು ಸರ್ಕಾರಿ ಶಾಲೆಯಲ್ಲೇ ವಿಶೇಷವಾಗಿರೋದು, ಅದನ್ನ ಮರಿಬಾರ್ದು ನಾವು.
ಹೌದೇ ಇಲ್ಲ, ಯಾಕಂದ್ರೆ ನಾವು ಸರ್ಕಾರಿ ಶಾಲೆಯಲ್ಲೇ ಓದಿ ಬೆಳೆದವರು.
ಹಾ,
ಗುರುಗಳು ಹೆಂಗಂದ್ರೆ, ನಾವು ಈಗ ಮಕ್ಳನ್ನೋದು ಒಂದು ಖಾಲಿ ಮೆಮೊರಿ ಚಿಪ್ ಇದ್ದಂಗ, ಅವ್ರು ಏನ್ ಡೌನ್ಲೋಡ್ ಮಾಡ್ತಾರ ಅದನ್ನ ನಾವು ಜನ ಸಮಾಜಕ್ಕ ಮತ್ತು ಬೇರೆ ಕಡೆ ಅದನ್ನ ಮಾರ್ಗದರ್ಶಕ ನಮ್ಮ ಗುರುಗಳು ಯಾವತ್ತೂ ಶಿಕ್ಷಕರು ನಮ್ ಶಕ್ತಿಯಾಗಿರ್ತಾರೆ, ಬೆನ್ನೆಲುಬಾಗಿರ್ಬೇಕು.
ಹೌದು, 100% 100%. ನೋಡ್ರಿ, ಪರಿಸರದಲ್ಲಿ ನಾವು ಗಿಡ ಮರಗಳು ಮೊನ್ನೆ ನೋಡ್ರಿ ಎಷ್ಟೋ ಗಿಡಗಳು ಬಿದ್ದು ಈಗ ವಿಪರೀತ ಗಾಳಿಯಿಂದ ಬಿರುಗಾಳಿ ಬೀಸಿ ಆ ತರದ ವ್ಯವಸ್ಥೆ ಆದಾಗ ನಾವು ಮತ್ತೊಂದು ಗಿಡ ನೆಡೋದು ಒಂದು ಕಲಿಬೇಕು.
ಹೌದು ಹೌದು, ಗಾಳಿ ಮಳೆಯಿಂದ.
ನಾವು ಮನುಷ್ಯರಾಗಿದ್ದವರು ಈ ಒಂದು ಹವಾಮಾನ ವೈಪರೀತ್ಯದೊಳಗ ಏನಾದ್ರು ಏರುಪೇರಾದಾಗ ಅದನ್ನ ಕಾಪಾಡೋದು ಒಂದೇ, ಮತ್ತೆ ಅದು ಪರಿಸರನೇ ಬೆಳೆಸ್ಬೇಕು ನಾವು.
ಹೌದು ಹೌದು, ನಿಜ.
ಅದನ್ನ ನಾವೆಲ್ಲರೂ ಸೇರಿ ಮಾಡಿದಾಗ ಒಂದೇನೋ ಒಂದು ಸಣ್ಣ ಗಿಡ ನೆಟ್ರ ಅದೇನೋ ಮಹಾದ ಪುಣ್ಯ ಅಂತ ಹೇಳ್ತಾರೆ ಬಲ್ಲವರು. ಜೊತೆಗೆ ಅದು ನಮಗ ಅಷ್ಟೇ ಉಪಯುಕ್ತವಾದದ್ದು.
ಅಲ್ಲ, ಅದು ನಿಜ. ಯಾಕಂದ್ರೆ ನಾವು ನೀವು ಹತ್ರದ ನೋಡಿದ್ವಲ್ಲ, ಕೊರೋನಾ ಟೈಮಲ್ಲಿ ಆಮ್ಲಜನಕ ದುಡ್ಡು ಕೊಟ್ಟು ಖರೀದಿ ಮಾಡೋಂತ ಪರಿಸ್ಥಿತಿ ಬಂತು.
ಸತ್ತು ಬದುಕಿವಲ್ರಿ.
ಅಂತ ದಿನಮಾನಗಳು ಏನ್ ಬರಬಾರ್ದು. ಒಳ್ಳೆ
ಅದಕ್ಕೆ ರಾಘು, ಇವತ್ತು ನಾವು ನೀವು ನಮ್ಮ ಬದ್ಮಾಸ್ ಪಾಡ್ಯಗಳು YouTube Channel ನ ಒಂದು ಮಾನಿಟೈಸೇಷನ್ ಮಾಡಿಕೊಟ್ಟಂತ ನನ್ನ ಎಲ್ಲಾ ಸಬ್ಸ್ಕ್ರೈಬರ್ಗೂ ನಮ್ಮ ಸಪೋರ್ಟರ್ಗೆ ಒಂದು ಕೃತಜ್ಞತೆ. ಯಾವ ರೀತಿ ಹೇಳಕತ್ತೀವಿ ಅಂತಂದ್ರ, ಒಂದು ಗಿಡ ನಟ್ಟು ಪರಿಸರ ಉಳಿಸೋದ್ರ ಬಗ್ಗೆ ಒಂದು ಸಾಮಾಜಿಕ ಕಳಕಳಿ ತೋರೋದ್ರ ಮುಖಾಂತರ ನನ್ನ ಕೃತಜ್ಞತೆ ಸಲ್ಲಿಸ್ತೀನಿ ನಿಮಗೆ. ನನ್ನ ಎಲ್ಲಾ ಶಿಕ್ಷಕರಿಗೂ ಮಕ್ಕಳಿಗೂ ತುಂಬಾ ಧನ್ಯವಾದಗಳು. ಯಾಕಂದ್ರೆ ನಮಗೆಲ್ಲ ನಮ್ಮಂತ ಕಲಾವಿದರು, ನಮ್ಮಂತ ಸಾಧಕರಿಗೆ ಒಂದು ಬೆನ್ನು ತಟ್ಟಿ ಪ್ರೋತ್ಸಾಹ ಕೊಡ್ತಕ್ಕಂತ ವ್ಯವಸ್ಥೆ ಆಗ್ತಾ ಇದೆಯಲ್ಲ, ಅದಕ್ಕೆ ನಾನು ಬಹಳ ಖುಷಿ ಪಡ್ತೀನಿ. ತುಂಬಾ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. lemon parashuram ಅಂತೇಳಿ ಇವತ್ತು ಪ್ರಖ್ಯಾತಿ ಹೊಂದಿದೀನಿ ಅಂತಂದ್ರ ಅದಕ್ಕೆಲ್ಲ ಪತ್ರಿಕಾ ಮಾಧ್ಯಮ, ಟಿವಿ ಮಾಧ್ಯಮ ಬಹಳ ನನಗೆ ಬೆನ್ನು ತಟ್ಟಿ ಈ ಮಟ್ಟಕ್ಕೆ ಬೆಳೆಸದ. ಅವರಿಗೂ ನನಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಲೆಮನ್ ಅಂತ ಯಾಕಂತಾರ್ರಿ ನಿಮ್ಗೆ?
lemon parashuram ಅಂತಂದ್ರ ನಂದು 5 ನಿಮಿಷದಲ್ಲಿ 25 ನಿಂಬೆಕಾಯಿ ತಿಂದು Limca Book of World Record ಆಯ್ತ್ರಿ ಸರ್. ನಮ್ಮೂರಿನ ಒಂದು ಕೆಂಬಾವಿ ಹುಟ್ಟೂರಿನಲ್ಲಿ ಒಂದೇನೋ ಒಂದು ಚಿಕ್ಕ ಕಾರ್ಯಕ್ರಮ, ಒಂದು ಸಸಿ ನೆಡೋ ಕಾರ್ಯಕ್ರಮ ಇಟ್ಕೊಂಡಿವಿ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ಕೊಟ್ಟು ಆ ಒಂದು ಗಿಡನ ನಟ್ಟು ನೀರ್ ಹಾಕೋಣ ಬರ್ರಿ.
ಸರ್ಪ್ರೈಸ್ ಸರ್ಪ್ರೈಸ್ ಅಂತ ಬಹಳ ವಿಶೇಷವಾದಂತ ಕಾರ್ಯಕ್ರಮ ಕೊಟ್ರಿ, ತುಂಬಾ ಖುಷಿ ಆಯ್ತು ನನ್ಗೆ ಇವತ್ತು.
<laughs> ರಾಘು, ನಾನ್ ನಿಮಗ ಕೃತಜ್ಞತೆ ಸಲ್ಲಿಸ್ಬೇಕು.
ಹಾ ರೀ.
ಯಾಕಂದ್ರೆ ನಾನು ಕರೆ ಹೋಗಟ್ಟು ಬಂದ್ಬಿಟ್ರಲ್ಲ, ಬಹಳ ಖುಷಿ ಆಯ್ತು ನನಗ. ಮತ್ತೆ ಜೊತೆಗೆ ಪತ್ರಕರ್ತರು ನನಗೆ ಯಾವಾಗ್ಲೂ ಏನೇ ಕಾರ್ಯಕ್ರಮ ಇದ್ರು ಕರೆದ್ರು ಬಂದು ನನಗೆ ಬೆನ್ನು ತಟ್ಟಂತ ಕೆಲಸ ಮಾಡ್ಯಾರ. ಬಹಳ ಧನ್ಯವಾದಗಳು ನಿಮ್ಗೆಲ್ಲ ನಂಗೆ ಸಪೋರ್ಟ್ ಮಾಡೋದಕ್ಕೆ.
ಇಲ್ಲ, ಯಾಕಂದ್ರ ನೀವು ಮಾಡ್ತಕ್ಕಂಥ ಸೋಷಿಯಲ್ ಅವೇರ್ನೆಸ್ ಕಾರ್ಯಕ್ರಮ ಆಗ್ಲಿ, ಚಾನಲ್ ಆಗ್ಲಿ, ಒಂದ್ ಒಳ್ಳೆ ಅದ್ಭುತವಾಗಿತ್ತು ಇವತ್ತು.
ಹ್ಮ್ ಹ್ಮ್ ಹೌದೌದು
ಈ ಗಿಡ ನೆಡುವ ಕಾರ್ಯಕ್ರಮ ಏನಾದಲ್ಲ, ಇದು ಯಾಕ ಇದು ಇನ್ನೊಬ್ರಿಗೆ ಮಾದರಿ ಆಗಂತ ಕೆಲಸ ಇದು.
ಹೌದು ಹೌದು, ಸಪೋರ್ಟ್ ಐತಿ ಯಾವಾಗ್ಲೂ ಸಪೋರ್ಟ್
ಪತ್ರಕರ್ತರಂತೂ ನಮ್ಗೆ ಯಾವತ್ತೂ ಅವರು ಬೆನ್ನೆಲುಬಾಗಿ ನಿಂತಾರ. ನೀವು ಇದಕ್ ನನಗ್ ಕೃತಜ್ಞತೆ ಕೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾವು ನೀವು ಒಂದೇ ಕಾಲದಾಗ ಅನ್ನ ತಿಂದು ಬೆಳೆದವ್ರು ನಾವು.
ಅಲ್ಲ. ಬಟ್ ಆದ್ರೂ ಈಗ ನಾವು ಅಲ್ಲಿ ಕೆಲಸ ಮಾಡಾಗ ಒಂದೇ ಕಡೆ ಇರ್ತೀವಿ, ಒಂದೇ ಅಂಗಳದಾಗ ಊಟ ಮಾಡ್ತಿರ್ತೀವಿ, ಅದು ಬೇರೆ. ಈಗ ಬೇರೆ ಬೇರೆ ಕಡೆ ಇದ್ದಾಗ ಕರೆದ ತಕ್ಷಣ ಬರ್ತಿರಲ್ಲ, ಬಹಳ ವಿಶೇಷ.
ಬಿಜಿ ಟೈಮ್ನಾಗ ಬರ್ತಾರಲ್ಲ, ಅದು ಮೇನ್.
ಬಿಜಿ ಇದ್ದಾಗನು ಬಂದ್ ನಮಗ ಸಾಥ್ ಕೊಡ್ತಿರಲ್ಲ, ಅದು ಬಹಳ ವಿಶೇಷ.
ಸರಿ.
ಮತ್ತೆ ನಮ್ಗೆ ಯಾವಾಗ್ಲೂ ವೀರೇಶ್ ರೆಡ್ಡಿ ಸರ್ ಮತ್ತೆ ನಮ್ಮ ಗಿರೀಶ್ ಸರ್ ಯಾವಾಗ್ಲೂ ನಮ್ಮ ಜೊತೆಗಿದ್ದು ನಮ್ಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಾರ. ಅದು ನಮಗ್ ಬಹಳ ಖುಷಿ ಆಗ್ತದ್ರಿ.
ಇಲ್ಲ, ಪರಿಸರದ ಮೇಲೆ ನಿಮ್ಗಿರೋ ಕಾಳಜಿ ನೋಡ್ರಿ ನಮಗ.
ಅಲ್ಲಪ್ಪ ಪರಶುರಾಮ, ಈಗ ಯಾರ್ಯಾರು ತಮ್ಮ ತಮ್ಮ ಸೆಲೆಬ್ರೇಷನ್ ಗಳನ್ನ ಗುಡಿ ಗುಂಡಾರ ಅಥವಾ ಯಾವ್ದೋ ಒಂದು ಟ್ರಿಪ್ ಹೋಗೋ ಮುಖಾಂತರ ತಾವೆಲ್ಲ ತಮ್ಮ ಅದನ್ನ ಸೆಲೆಬ್ರೇಷನ್ ಮಾಡ್ತಾರ.
ಹೌದೌದು
ಆದ್ರೆ ನೀ ಈ ಶಾಲೆಗೆ ಬರುವಂತ ಕಾರಣ ಅಂತೂ ಇದ್ರಾಗೂ ಒಂದು ಸಾಧನೆ ಅಂತ ನಮ್ ಗಿಡ ನೆಡೋದ್ರಲ್ಲೂ ಕೂಡ ಒಂದು ಉತ್ತಮ ಕೆಲಸ ಮಾಡಿರಿ ಅಂತ.
ಹೌದೌದು. ನೋಡ್ರಿ ಸರ, ನಾವು ಗುರ್ಸ್ಕೊಳ್ಳೋದಕ್ಕೆ ಈ ಯೂಟ್ಯೂಬ್ ಚಾನಲ್ ಇರೋದೇ ಗುರ್ಸ್ಕೊಳ್ಳೋದಕ್ಕೆ ಏನೇನೋ ಮಾಡ್ತೀವಿ. ನನಗೇನಂತಂದ್ರೆ ಯಾವಾಗ್ಲೂ ಒಂದು ಪರಿಸರದಲ್ಲಿ ಮತ್ತೆ ಈ ಸರ್ಕಾರಿ ಶಾಲೆಯಲ್ಲಿ ಏನಾದ್ರು ವಿಶೇಷ ಮಾಡ್ಬೇಕು. ನಾವು ಆ ಮಟ್ಟದಲ್ಲೇ ಬಂದವರು ಅಲ್ರಿ, ಏನಾದ್ರು ಒಂದು ಡಿಫ್ರೆಂಟ್ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಮಾಡ್ಬೇಕಂತ ನನಗೆ ಅವತ್ತಿಂದ ಒಂದು ಯೋಚನೆಗಳು. ಏನಾದ್ರು ಮಾಡ್ಬೇಕಾದ್ರೆ ಸಾಮಾಜಿಕ ಕಳಕಳಿಯಿಂದನೇ ಮಾಡೋದು ನನ್ಗೆ ಅಭ್ಯಾಸ ಆಗ್ಬಿಟ್ಟದಲ್ರಿ. ಹಂಗಾಗಿ ಇದು ಗಿಡ ನಡೋ ಕಾರ್ಯಕ್ರಮ ಮಾಡ್ಕೊಂಡೇನ್ರಿ. ಎಲ್ಲಾ ಪತ್ರಕರ್ತರ ಸಂಘದಿಂದ.
ನಮ್ಮ ಪರಶುರಾಮ್ಗೂ ಹಾಗೂ ಆ ವಾಹಿನಿಯ ತಂಡಕ್ಕೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಇನ್ನೂ ಹೆಚ್ಚಿನ ಕಾರ್ಯಗಳು ತಮ್ಮಿಂದ ಆಗ್ಲಿ ಮತ್ತು ಜನರನ್ನು ಕೂಡ ಮನರಂಜನೆ ಜೊತೆಗೆ ಸಾಮಾಜಿಕ ಕಾರ್ಯಗಳು ಸಾಗ್ಲಿ ಅನ್ನುವಂಥದ್ದು ನಮ್ಮ ಒಂದು ಆಶೆ.
Thank you, thank you sir, thank you so much, thank you Rana.
All the best. Thank you.
ಎಲ್ಲ ಯೂಟ್ಯೂಬರ್ಸರು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆದಮೇಲೆ, ಅಚೀವ್ಮೆಂಟ್ ಆದಮೇಲೆ ಕೇಕ್ ಕತ್ತರಿಸಿ ವಿವಿಧ ರೀತಿಯಲ್ಲಿ ಸೆಲೆಬ್ರೇಷನ್ ಮಾಡ್ತಾರೆ. ಆದರೆ ನಿಮ್ಮ ಯೂಟ್ಯೂಬ್ ಚಾನಲಿಂದ ಒಂದು ಸಸಿ ನಡೆಸುವ ಮೂಲಕ ಸೆಲೆಬ್ರೇಷನ್ ಮಾಡಿದ್ದು ಬಹಳ ಖುಷಿ. ಯಾಕಂದ್ರೆ ಸಮಾಜ ನಮ್ಗೇನು ಮಾಡುತ್ತೆ ಅನ್ನೋದಕ್ಕಿಂತ ಸಮಾಜಕ್ಕೆ ನಾವೇನು ಮಾಡಿದ್ವಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಎಲ್ಲರೂ ಕೇಕ್ ಕತ್ತರಿಸೋದು ಬೇರೆ ಬೇರೆ ರೀತಿಯಲ್ಲಿ ಮಾಡೋದು ನೋಡಿದ್ದೇವೆ. ಆದ್ರೆ ಒಂದು ಸಸಿ ನಡೆಸುವ ಮೂಲಕ ನೀವು ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗಿದ್ದನ್ನು ಬಹಳ ಖುಷಿಯಾಗಿದೆ. ಹೀಗೆ ನೀವು ಸಮಾಜಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಕಾರ್ಯಗಳನ್ನು ಮಾಡುತ್ತಾ ಸಾಗ್ಲಿ ಅಂತ ಆಶಿಸುತ್ತಾ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಆಲ್ the best Badmash ಬಾಡಗಳು.
ಇದು ನಮ್ಮದು ಪರಿಸರ ವನ ರೀ, ನಮ್ಮ ಮನೆ ಮುಂದೆ ನಾವು ಮಾಡ್ಕೊಂಡಿವಿ. ಎಲ್ಲಿ ನಮ್ದು ಹೊಲ ಗಿಲ ಜಾಗ ಇಲ್ಲ ಅಲ್ರಿ. ಇದ್ದಟ್ರದಾಗ ಮನೆ ಮುಂದೆ ಮನೆಯಾಗಿರ್ತಕ್ಕಂಥ ನೀರುಗಳನ್ನ ತಗೊಂಡು ಇದು ಪರಿಸರ ಕ್ರಿಯೇಟ್ ಮಾಡ್ಲಾಕ ಒಂದಿಟ್ ಮಾಡ್ಕೊಂಡಿವ್ರಿ. ಬರ್ರಿ ಇಲ್ಲಿ ತೋರ್ತೇನೆ. ಇದು ಬೇವಿನ ಸಸಿ ರೀ ನೋಡ್ರಿ, ಈ ಎರಡು ಬೇವಿನ ಸಸಿಗಳು ಇವು. ಇವುಗಳನ್ನ ಕಿತ್ಕೊಂಡು ನೋಡ್ರಿ ಇಲ್ಲಿ ಈ ತರ ಕಿತ್ಕೋಬೇಕು, ಈ ತರ ಕಿತ್ಕೋಬೇಕು. ಹಿಂಗ ಹಾಕಿ Bhadmash bhadyagol YouTube channel nursery ಇದು. ಅವಕ್ಕ ಬೇರೆ ಜಾಗಕ್ಕೆ ಪೋಷಣೆ ಮಾಡಿ ನಾವು ತಗೊಂಡೋಗ್ಬೇಕ್ರಿ.
ನೋಡ್ರಿ, ಇವೆಲ್ಲ ಕೆಲಸ ಅಂತ ಅನ್ಕೋಬಾರ್ದು, ಇದು ಹವ್ಯಾಸಗಳು. ಇವೆಲ್ಲ ಹವ್ಯಾಸಗಳು ಮಾಡ್ಕೋಬೇಕು, ಎಲ್ಲ ಮಾಡ್ಕೋಬೇಕು. ಈ ತರ ಮಾಡ್ಕೊಂಡು ಚೆನ್ನಾಗಿರ್ತದ ಒಂಥರ. ಯುವಕರ ಜೊತೆ ಬೆರೆತರೆ ಯುವಕರು ಜೀವ. ಏನಪ್ಪ ಪರಶುರಾಮ್ ಎಲ್ಲಾರ ಒಂದ್ ಗಿಡ ನಟ್ಟ ಸುಮ್ ಫೋಟೋ ವಿಡಿಯೋ ಮಾಡ್ಕೊಳಕ, ಫೋಟೋ ಶೂಟ್ ಮಾಡ್ಕೊಳಕ ಹೋಗಿದ್ದ ಅಂತ ಅನ್ಕೋಬಾರ್ದಲ್ಲ. ನಮ್ ದಿನನೇ ಯಾವಾಗ್ಲೂ ಇಂಥವ್ ಮಾಡ್ತಾ ಇರ್ತೀವಿ. ಆಕ್ಚುಲಿ ಬಂದು ಮೊನ್ನೆ ನಾವು ಸ್ಕೂಲಲ್ಲಿ ಗಿಡ ನೆಟ್ವಲ್ಲ, ಅದು ನಾವು ಬೆಳೆಸಿರ್ತಕ್ಕಂಥದ್ದೇ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ತರ್ಬೇಕು ಅನ್ಕೊಂಡಿವಿ, ಬಟ್ ನಮ್ಮನೆಗೆ ಇರ್ತಾವಲ್ಲ, ಯಾಕಂತೇಳಿ ಇರ್ಲಿ. ಈ ತರ ಮಾಡೋದ್ರಿಂದ ಮನಸ್ಸು ಹಗುರ ಆಗ್ತದ ನಮ್ಗ, ಆ ಕಾರಣಕ್ಕಾಗಿ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಪರಿಸರ ಉಳಿಸಿ, ಪರಿಸರ ಬೆಳೆಸಿ ದಯವಿಟ್ಟು. ಯಾಕಂದ್ರ ಮುಂದಿನ ಫ್ಯೂಚರ್ ಅಂದ್ರ ನಾವ್ ಬಿಡ್ರಿ, ನಾವ್ ಹೆಂಗ ಜೀವನ ಮಾಡ್ತೀವಿ, ಮುಂದೆ ಬರ್ತಕ್ಕಂಥ ಜನಗಳು, ಹುಟ್ಟತಕ್ಕಂಥ ಮಕ್ಕಳಿಗೆ ಒಳ್ಳೆ ಶುದ್ಧ ಗಾಳಿ, ಶುದ್ಧ ನೀರು, ಶುದ್ಧ ಬೆಳಕು ಇವೆಲ್ಲ ಅವಶ್ಯಕತೆ ಅದ. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಅದರಲ್ಲ, ನಮಗ್ ಸಪೋರ್ಟ್ ಮಾಡಿ ಬೆಳೆಸ್ಲಾಕತ್ತಾರ. ನಮ್ಮ ಸಬ್ಸ್ಕ್ರೈಬರ್ಗೆ ಒಂದ್ ಸ್ವಲ್ಪ ಸಂದೇಶ ಕಳ್ಸೋಣ, ಈ ತರ ಪರಿಸರ ಬೆಳೆಸಲಿ ಅಂತೇಳಿ ನಾವು ಈ ವಿಡಿಯೋ ಮಾಡ್ಲಾಕತ್ತೀವಿ. ಎಷ್ಟು ಜನ ಸಬ್ಸ್ಕ್ರೈಬರ್ ಆಗ್ತೀರಿ ಅಷ್ಟು ಜನಕ್ಕೂ ಒಂದೊಂದು ಅವ್ರ ಹೆಸರಲ್ಲೇ ಒಂದೊಂದು ಸಸಿ ನಡ್ತೀವಿ ನಾವು. ಅವ್ರಿಗೆ ಕೃತಜ್ಞತೆ ಸಲ್ಲಿಸೋದು ಇದು ಒಂದೇ, ಇದ್ರ ಮುಖಾಂತರನೇ ಕೃತಜ್ಞತೆ ಸಲ್ಲಿಸ್ತೀವಿ. ನಿಮ್ಗೆ ಬಾಯಾಗ ಸ್ವೀಟ್ ಇಡಕ್ಕೂ ಆಗಲ್ಲ, ನಿಮಗ್ ಬಂದು thanks ಅಂತ ಕೈ ಕೂಡ್ಸಕ್ಕೂ ಆಗಲ್ಲ. ಯಾಕಂದ್ರೆ ಇದ್ರ ಮುಖಾಂತರನೇ ನಾವು ನಿಮ್ಗೆ ಧನ್ಯವಾದ ಸಲ್ಲಿಸ್ತೀವಿ ಅಷ್ಟೇ. ತುಂಬಾ ಧನ್ಯವಾದಗಳು ನಮ್ಮ ಬದ್ಮಾಶ್ ಬಾಡ್ಯಾಗೋಳ್ ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು.